ಏನ್ರಿ ಗೌಡ್ರ?
ನನ್ನ ಹೆಂಡತಿ ಕುಬುಸೈತಿ, ಊರ್ ಮಂದಿ ಎಲ್ಲಾರು ಹೇಳಬಾ. ಮತ್ತ ನಮ್ ಕನ್ನಡ ಸಲ ಅಡಿಗೆ ಮಾಡ್ತಾರಲ್ಲ, ಹೂವ ಕಕ್ಕ, ನಿರ್ಮಲಕ್ಕ, ಮಂಜು ಅಕ್ಕ, ಅವ್ರಿಗೆ ಹೇಳಬಾ.
ಊರಿ ಗೌಡ್ರ.
ಹೇಳ ಬರ್ಲಿಕ್ಕ ನಾನು ಕೂಡ ಜಗಳ ತೆಗಿತಾರ ಅವ್ರ.
ಅಕ್ಕಾರ, ತಮ್ಮಾರ, ಅಜ್ಜಾರ, ಅಮ್ಮಾರ ಅಟ್ರು ಬರ್ರಿ. ಹಿಂಗ ಹಿಂಗ ಗೌಡ್ರ ಹೆಂಡತಿ ಕುಬುಸೈತಂತ. ನಾವ್ ಕೇಳಿಲ್ಲ, ಇವ್ರಿಗೆ ಹೇಳಿಲ್ಲ ಅನ್ನಕ್ ಹೋಗ್ಬ್ಯಾಡ್ರಿ. ಅಟ್ರು.
ಏನ್ ಗೌಡ್ರೆ, ಹೇಳಿ ಗೌಡ್ರೆ, ಏನ್ ಗೌಡ್ರೆ, ಹೇಳಿ ಗೌಡ್ರೆ, ಮಗಳ ಕೊಡ್ತೀರಾ, ಮಗನಿಗೆ ಮಗಳ ಕೊಡ್ತೀರಾ? ಕೇಳಿದ್ ಕೊಡ್ತೀರಾ, ಕೇಳ್ದಿದ್ರು ಕೊಡ್ತೀವಿ, ಮಾತು ಕೊಡ್ತೀರಾ, ಪ್ರಾಣನೂ ಕೊಡ್ತೀವಿ. ಹೇಳಿ ಗೌಡ್ರೆ, ಹೇಳಿ ಗೌಡ್ರೆ, ಏನ್ ಗೌಡ್ರೆ, ಕೇಳಿ ಗೌಡ್ರೆ, ದಕ್ಷಿಣೆ ಕೊಡ್ತೀರಾ, ವಧುವಿಗೆ ದಕ್ಷಿಣೆ ಕೊಡ್ತೀರಾ?
ಮಾರ ನೋಡಿಲ್ಲ.
ಕೊಡ್ತೀವಿ, ಕೇಳ್ದಿದ್ರು ಕೊಡ್ತೀವಿ, ನಾವು ಇನ್ನು ಕೊಡ್ತೀವಿ ಅಂತ ಮಾತು ಕೊಡ್ತೀವಿ. ಕೊಡಿ ಗೌಡ್ರೆ, ಕೊಡಿ ಗೌಡ್ರೆ.
ಆರಾಮಿದ್ದೀರಿ ಗೌಡ್ರ?
ಆರಾಮದಿರಿ, ಆರಾಮದಿರಿ ಪೌಣ್ಯಾರ?
ನಾವ್ ಆರಾಮಿದ್ದೀರಿ, ನೀವ್ರಿ?
ನಾವು ಆರಾಮದ, ನೀವ್ರಿ?
ಹೆಂಗ್ರಿ ನಿಮ್ ಊರ್ ಕಡೆ ಮಳಿ ರೀ?
ಎಲ್ಲಿ ಮಳಿ ರೀ? ಬರಗಾಲ ಬಿದ್ದತ್ರಿ.
ಅದೇ ಫುಲ್ ಊರು ಕಿಡ್ಸ್ಯಾನ್ರಿ.
ಹಿಡ್ಸ್ಯಾನ್ ಹಿಡ್ಸ್ಯಾನ್ರಿ, ಲಾಕ್ಡೌನ್ ಏನ್ರ ದಂಗಾರ ಏನ್ರಿ ಅವ್ನ್ರಿ?
ಹುಡುಗಿನ ಕರ್ರಿ.
ನೀವು ಹೋಗ್ರಿ, ನಮ್ಮ ಹೋಗ್ಬೇಕಿ, ನೀವು ಹೋಗ್ಬೇಕಿ ಹೋಗ್ರಿ.
ಅಯ್ಯಯ್ಯವ್ವ, ನನ್ನ ಎಷ್ಟ್ ಕಳಿ ಬರ್ತಾವ. ಮಕ್ಳು ಹಂಗ ಅಕ್ಕವನ ತ್ರಾಸ ಆಗುದಿಲ್ಲ. ಹಾಡಾಡೋರ್ ಬರ್ತಂದಿರು, ಇನ್ನಾರು ಬಂದಿಲ್ಲ, ಎಲ್ಲಿ ಹೋಗ್ಯಾರ ಅವ್ರ? ಬರ್ತಾರ ಬರ್ತಾರ ತಗೋ, ಎಲ್ಲಿ ಹೋಗ್ತಾರ?
ಸಂತ್ಯಾನ ಕುಂತೀರ ಏನ್ ಬರ್ತೀರ ನೀವು? ಬರ್ತಾ ಗೊಪ್ಪುವ ಎಷ್ಟಕ್ಕ ಇದ್ ಮಾಡಕತ್ತೀಯ? ನಿಮ್ ಹುಡುಗ ಹೋಗ್ಯಾನ, ಇನ್ನಾರು ಬರ್ಲಿಲ್ಲ. ನಿಮ್ ಹುಡುಗ ಹೋಗ್ಯಾನ, ಇನ್ನಾರು ಬರ್ಲಿಲ್ಲ.
ಹುಡುಗರು ಇನ್ನಾರು ಬಂದಿಲ್ಲ. ಇಂಥ ಸಿಂಹಗಳ ಮನ್ಯಾಗ ಕಟ್ಟಿ ಬೆಕ್ಕಿನ ಹಂಗ ನಾವ್ ಸಾಕ್ ಬಾಯಣ್ಣ. ಎಲ್ಲೋಗಿದ್ಪ?
ಅಟ್ ಕೆಲಸ ಇತ್ತಲ್ವಾ ಅಲ್ಲಿ?
ಏನ್ ಹೇಳಬೇಕಾ ಇಲ್ಲ ನಮಗ?
ಯಾರ ಮುಂದೆ ಹೇಳ್ಬಾರ್ದ?
ಹಾ, ಹೇಳೋ ತಗೋ.
ಹರ್ಯಾಗ ನಾನು ಹೆಂಡತಿ ಸೀರೆ ಒಂದು ಓದಿ ತಗುದಾಕ ಕುಯ್ದ್ನ್ಯಾ.
ಓಹೋ, ಈಗ ವಿಷಯ. ನಿನ್ ಮದ್ವೆ ಆದಾಗಿಂತ್ರ ನಿನ್ ಹೆಂಡತಿ ಸೀರೆ ನೀನೇ ಹೋಗಿತ್ತಿನ?
ನಾವ್ ಒಬ್ಬ ಯಾಕ, ಈಗ ಮದ್ವೆ ಆದ ಪ್ರತಿಯೊಬ್ಬ ಇಲ್ಲಿ ಮುಂದ್ ಕುಂತಾರಲ್ಲ ಅವ್ರ ಅಣ್ಣಗಳು ಅವ್ರ ಹೆಂಡತಿ ಸೀರೆ ಅವ್ರು ಹೋಗಿತ್ತಾರ.
ಸಾಕ್ಷಿ ಏನೈತೆ?
ನಮ್ ಪೂಜಾರ್ ಸರ್ ಆತು, ನಲ್ವಡ್ ಸರ್ ಆತು, ಹಮ್ಮಂದ ಸರ್ ಆತು, ಅವ್ರ ಅವ್ರ ಹೆಂಡತಿ ಸೀರೆ ಅವ್ರು ಹೋಗಿತ್ತಾರ.
ನಮ್ಮ ಗಂಡುಗಳು ಅದಾವ, ಅವ್ರನ್ನ ನಾವ ಒಗಿಬೇಕು, ನಮ್ಮನ್ನ ನಾವ ಒಗಿಬೇಕು. ನಮ್ಮ ಅಪ್ಪಗ್ ಬೇಡ್ಕೊಂಡೆ ಬ್ಯಾಡ ಬ್ಯಾಡ ಅಂತ ಇಂತ ಇದಕ್ಕ ಹಾಕೊಟ್ಟ ನನ್ ಗಂಡ. ಹಾ, ಇನ್ ಕುಂದ್ರಪ್ಪ ಕುಂದ್ರ.
ನಾ ಕುಂಡ್ರುದಿಲ್ಲ.
ಯಾಕ?
ಮದ್ವೆಯಾಗು ಬಂಗಾರ ಹಾಕಿಲ್ಲ, ಈ ಕುಬಸ್ನಾಗು ಬಂಗಾರ ಹಾಕಲ್ಲ, ನಾ ಯಾಕೆ ಕುಂಡ್ರಲ್ಯ?
ಬಂಗಾರತ್ತೆ ಮಗಳು ಕೊಟ್ಟಿ ಬಂಗಾರ ಬೆಳಿಬೇಕು ನಿನಗ.
ಬಂಗಾರ ಬೆಳಿನ ಬೇಕಾ?
ಹೆಣ್ ನೋಡಕ್ ಬಂದ ಮನಿ ಮುಂದ್ ವಿಮಾನ ಹೆಲಿಕಾಪ್ಟರ್ ಅದಾವ ಅನ್ನತಿದ್ದಿ, ಮನಿ ಮುಂದ್ ನೋಡ್ರೆ ಒಂದ್ ಕಚ್ಚರ ಇಲ್ಲಲ್ಲ.
ಊರಾಗ ಕೇಳ, ಗೌಡ್ರ ಅಂದ್ರ ಜೋಡಿ ಮಂದಾರ ಅಂತಾರ.
ಇಲ್ಲಿದ್ದ ಊರಾಗಿದ್ದಿತ್ತು.
ನಮ್ ಬಂಗಾರ ಬೇಕಂದ್ರ ಬೇಕಾ?
ಇವ್ ಬಂಗಾರ ಕೊಡ್ಲಿಕ್ಕಂದ್ರ ಕುಬ್ಸ ಮಾಡ್ಸೋದಿಲ್ಲ.
ಇಲ್ಲ.
ಹೇಳುವ ತಂಗಿ, ನನ್ನ ಮಗಳು ಹೆಂಗ್ ಮೊದಲು ಹೆಂಗಿದ್ಲಲ್ಲ ಹಂಗ್ ಮಾಡ್ಕೊಡ.
ಏ ತಮ್ಮ, ಇದು ಯಾಕೋ ಬಿರ್ಸಿ ಕಾಣುಂಗೈತಿ, ಸುಮ್ಮ ಕುಬ್ಸ ಮಾಡ್ಸೋಕಿ.
ಆತ ಆತಾಳ, ಹೆಂಗ್ ಅದ್ ಬಿಡ್ತಾವ ನೋಡು ಸುಬ್ಬಿ ಕೊಂಡ್ರ ಸುಬ್ಬಿ.
ಹಾಡಾಡೋರ್ ಬರ್ರಿ, ಕುಂದ್ರ ಬರ್ರಿ ಅಟ್ಟ. ಅಯ್ಯ ಅಯ್ಯವ್ವ, ಸೀರೆ ಎಲ್ ತಂದಿ? ಯವ್ವ, ನನ್ನ ಗಂಡ ಎಲ್ಲ ಗುಡಿ ಜಾತ್ರೆಗೆ ಹೋಗಿದ್ದ, ಅವಾಗ ಸೀರೆ ತಂದ ನನಗ. ಅಯ್ಯೋ ಅಯ್ಯೋ, ಈಕಿನ ನಕ್ಲೆಸ್ ನೋಡ್ದ. ಅಯ್ಯವ್ವ, ಗಪ್ಪ, ನನ್ ಗಂಡ ಮನ್ಯಾಗ ತುಡುಗ್ ಮಾಡಿ ಹಾಕ್ಯಾನ. ಮೊದಲ ನಮ್ಮ ಅತ್ತಿ ಇಲ್ಲಿ ಎಲ್ಲಾರು ಕುಂತಿರ್ತಾರ, ಮೊದ್ಲ ಜಗಳ ಗಂಟೆದ ಗಪ್ಪಿರ್ರ. ಅಯ್ಯವ್ವ, ಈಕಿನ ಬಳ್ಳಿ ನೋಡ್ದ, ಬಂಗಾರ ಬಳ್ಳಿ. ಅಯ್ಯ, ನನ್ ಗಂಡ ನನ್ ಬರ್ತಡೇ ಗಿಫ್ಟ್ ಮಾಡ್ಕೊಟ್ಟಾನ. ಅವ್ವ, ನಿನ್ ಗಂಡ ಮೊದ್ಲ ಶ್ರೀಮಂತ ಅದಾನು, ಅದಕ್ಕ ಮಾಡ್ಕೊಟ್ಟಿರ್ತಾನ ತಗೋ. ಇದನ್ನ ಮಾಡ್ತಿರೋ ನೀನು ಹಾಡ ಹಾಡ್ತೀರ ನೀವು? ಹಾಡ ಹಾಡ್ತಾ ಗೊಪ್ಪ, ಒಂದಿಟ್ಟ ನಿಂದ್ರ. ಗೇಡಿ ಅಳಿಯಾಗ ರತಿಯಂತ ಮಗಳು ಕೊಟ್ರ ಸಿರಿಗೆ ಗತಿಲ್ಲ ಕೊಂಡ್ರು ಜನ ಬಂಗಾರದ ಬಿಸುಕಲ್ಲ. ಸೋಲಿಂಗ ಗೇಡಿ ಮಾವನ್ನ ಹಾಸ್ಗ್ಯಾಗ ಕರ್ಕೊಂಡ್ರ ಮಿಸ್ಗ್ಯಾಡಿ ಕೌದಿ ಹರಿಯತಾನ ಬಂಗಾರದ ಒಳಕಲ್ಲ. ಸೋಲಿಂಗ. ನೀ ಯಾಕ್ ಸೋಲಿಂಗ ಅನ್ನತಿಪ್ಪ?
ನಂದ ನಿಂತಿದ್ದ ಕುಬಸೈತೆ ನಾ ಅಣ್ಣವ.
ಹೌದಪ್ಪ, ನಂದಾರ ಗಂಟ ಹೋಗೈತಿ. ಸಾವ್ಕಾರ ಅಂತ ಮಸಲತ್ತ ಮಾಡ್ಯಾನ, ಮನಿಯಾಗ ಮುಟ್ಟಿಗಿ ಜೋಳ ಇಲ್ಲ, ಬಂಗಾರದ ಬಿಸುಕಲ್ಲ. ಸೋಲಿಂಗ. ಇದ್ದೋಡಿ ಬೀಗನ್ನ ಮನಿಯಾಗ ಕರ್ಕೊಂಡ್ರ ಸದ್ದಿಲ್ದ ಸದಕ ತರಿಯತಾನ ಬಂಗಾರದ ಒಳಕಲ್ಲ. ಸೋಲಿಂಗ. ಮೂರೊಂದ ತಿಂಗಳಿಗೆ ಮೂರೇನ ಬೇಡ್ಯಾಳ, ಆಮ್ಲೇಟ ಬೇಡಿ ಅಳತಾಳ ಬಂಗಾರದ ಹಲಗಡಗ. ಸೋಲಿಂಗ. ಆರೊಂದ ತಿಂಗಳಿಗೆ ಆರೇನ ಬೇಡ್ಯಾಳ, ಆಡಿನ ಮೊಸರು ಬೇಡಿ ಅಳತಾಳ ಬಂಗಾರದ ಕೊಳಪಟ್ಟಿಗೆ. ಸೋಲಿಂಗ. ಒಂಬತ್ತ ತಿಂಗಳಿಗೆ ಕೊಂಬೆನ ಬೇಡ್ಯಾಳ, ಕಂಬಕ ತೆಕ್ಕಿ ಬಡದಾಳ ಬಂಗಾರದ ಬೆಲ್ಲುನಿಗೆ. ಸೋಲಿಂಗ. ಹತ್ತೇನ ತಿಂಗಳಿಗೆ ಪತ್ತೇನ ಮಾಡ್ಯಾಳ, ಕೂಸಿನ ಎತ್ತಿ ಅಡಿಸ್ಯಾಳ ಬಂಗಾರದ ತೊಟ್ಟಿಲು. ಸೋಲಿಂಗ. ಅವರು ಬಂದು ಆರತಿ ಬೆಳಗುವರಿ ಬಾಯಣ್ಣ.
ನಿನ್ ಗಂಡನ ಹೆಸರು ಅವ್ವ ನಿನ್ನಟ. ಸೈಕಲ್ ಹಾಕ್ತಾರವ್ವ, ಉಪ್ಪಿಟ್ಟು ಹಾಕ್ತಾರವ್ವ, ಸೈಕಲ್ ಹಾಕ್ತಾರವ್ವ, ಉಪ್ಪಿಟ್ಟು ಹಾಕ್ತಾರವ್ವ. ನನ್ ಗಂಡನ ಹೆಸರು ಯಾಕೆ ಕೇಳ್ತಾರ ನಮ್ಮಲ್ಲಿ ಊರ್ ಬಾವ, ಅವನ ಹೆಸರು ಪಂಚು ಮಾಮ. ನೀನೊಂದ್ ಹೇಳಪ್ಪ, ನಿನ್ ಒಂದ್ ನಿನ್ ಹೆಂಡತಿ ಹೇಳಿಲ್ಲ. ಅಚ್ಚಿ ಕಿಚ್ಚಿ ಕೋಳಿ ಕಾಲ ಪಂಚರ್ ಹುಳಿ, ಅಚ್ಚಿ ಕಿಚ್ಚಿ ಕೋಳಿ ಕಾಲ ಪಂಚರ್ ಹುಳಿ, ಹೊಳಿ ಇಳಿಲಿಲ್ಲ ಮಾರಿ ತೊಯ್ದಿಲ್ಲ, ಆಕಿ ಅಂತ ನನಗೆ ತಿಳಿದಿಲ್ಲ, ಆಕಿ ಹೆಸರು ಕೆಂಪಿ. ಯವ್ವ ನಿನ್ನಟ್ ಮಾಡ್ಬಾ ಯವ್ವ ನಿನ್ ಸೊಸಿಗೆ.
ಅಕ್ಕನೇ ಈ ಮನೆ ಮಗಳು ಚಿರಕಾಲ ಇರಬೇಕು.
ಯವ್ವ ನಿನ್ ಗಂಡನ ಹೆಸರು ನೀನಟ್ ಹೇಳ. ಹತ್ತು ಬಳ್ಳಾಗ ಹತ್ತುಂಗ್ರ, ನಡುವಿನ ಬಳ್ಳಾಗ ಸುತ್ತುಂಗ್ರ, 10 ಮಂದ್ಯಾಗ ಕುಂತ ಹೌದ್ ಅನಿಸಿ ಗೊತ್ತಾನ ಪಾಂಡು ಮಾವ. ನೀನೊಂದ್ ಹೇಳಪ್ಪ, ನಿನ್ ಹೇಳ್ತಂದ್ ಹೇಳಿಲ್ಲ.
ಕಂಟಿ ಮುಳ್ ಕಂಟಿ, ಕಂಟ ಕಂಟಿ ಮುಳ್ ಕಂಟಿ, ನನ್ನ ಹೆಂಡತಿ ಬಾಳ ಜಗಳ ಗಂಟಿ. ಆಕೆ ಹೆಸರು, ನನ್ನ ಹೆಂಡತಿ ಹೆಸರು ಸುಂದ್ರಿ.
ಏಟ್ ಬೇಗ ಯವ್ವ ಏನ್ ಅರ್ತಿ? ಯವ್ವ ನನ್ ಗಂಡ ಮೊದ್ಲ ಬಾಳ ಸ್ಟ್ರಿಕ್ ಅದಾನು, ಮಂದ್ಯಾಗ ಕುಂತಿರ್ತಾನ, ಮೊದ್ಲ ಬೈತಾನ ಯವ್ವ, ಬ್ಯಾಡ ನಮಗ. ನಿನ್ನ ಎಲ್ಲಿ ನೋಡಿಲ್ಲ ನಿನ್ ಗಂಡನಂತವ್ರನ್ನ ಶನಾದಿ ಬೆಳಗ್ ಬೆಳಗ. ತಂಗಿ ಶೆರಗ್ ಹಾಕಲ್ಲ ಯವ್ವ. ಯವ್ವ ಶೆರಗ್ ಜಾರಾಕತೈತ್ ಗಪ್ಪಾಟ.
ಅಕ್ಕನೇ ಈ ಮನೆ ಮಗಳು ಚಿರಕಾಲ ಇರಬೇಕು.
ನಿನ್ ಗಂಡನ ಹೆಸರು ಹೇಳುವ. ಯವ್ವ ನನ್ ಗಂಡ ಬೈತಾನ ಬ್ಯಾಡ ಯವ್ವ. ನಿನ್ ಗಂಡನಂತ ರಗಡ್ ಮಂದಿ ನೋಡಿ ಶಾಣೆ ಅದಿ, ಹೇಳ ಹೇಳ. ಹೇಳ್ತಂಗಪ್ಪ. 6 ಸೇರ್ ಎಲ್ಲ 3 ಸೇರ್ ಜ್ವಾಲ, 6 ಸೇರ್ ಎಲ್ಲ 3 ಸೇರ್ ಜ್ವಾಲ, ನನ್ ಗಂಡ ಹೇಳುದ್ ಬೇರೆ ಎಲ್ಲ ಸುಳ್ಳ ಸುಳ್ಳ. ಕಂಬಾರ್ ಬಸವರಾಜ್ ಮಾವ ಉಮ್ಮ. ಬೇಗ ಬರ್ರ ಏನಟ. ಯವ್ವ ನಿನ್ ಗಂಡನ ಹೆಸರು ಹೇಳ. ಅಮಾಸಿ ಕಾತ್ಲಿ ಬಿಳಿ ಜಳ ಬಿತ್ಲಿ, ಅಮಾಸಿ ಕಾತ್ಲಿ ಬಿಳಿ ಜಳ ಬಿತ್ಲಿ, ನನ್ ಗಂಡನ ಹೆಸರು ಕೇಳಲ್ಲ ಏನೇ ಎತ್ಲಿ. ಪಟ್ಟೆ ವಿರೋಧ್ ಮಾಮ ಅಮ್ಮ. ಯವ್ವ ನೀನೊಂದ್ ಹೇಳ್ಬಾ ಯವ್ವ. ಆಂಟಿ ಬೇರೆ ನೀನಟ್ ಹೇಳ್ಬಾವ. ಆಂಟಿ ಬೇರೆ ನೀನಟ್ ಹೇಳ್ಬಾವ.
ಅಕ್ಕನೇ ಈ ಮನೆ ಮಗಳು ಚಿರಕಾಲ ಇರಬೇಕು. ಈ ಕಣ್ಣರೆಪ್ಪೆಯು.
ಯವ್ವ ನೀನೊಂದ್ ಹೇಳ.
ಬಂಗಾರ ಬದ್ನಿಕಾಯಿ ಸಿಂಗಾರ್, ಬಂಗಾರ ಬದ್ನಿಕಾಯಿ ಸಿಂಗಾರ ಚಾಲಿಕಾಯಿ, ಬಂಗಾರ ಬದ್ನಿಕಾಯಿ ಸಿಂಗಾರ ಚಾಲಿಕಾಯಿ. ಗಾಲಿಸ್ ಕಂಗಾಲ್ದ ಹಾಕಿರಿ ಹೊಲಿಸಿ ನೋಡ್ತಾರ. ಹರಿಜನ್ ಬಾಲಮ್ಮ.
ಯವ್ವ ಎಲ್ಲಾರು ಓದ್ತಿ, ನಿಂದೊಂದ್ ಹೇಳ್ ಬಾ ಇನ್ನ.
ಅಕ್ಕರೆ ಈ ಮನೆ ಮಗಳು.
ಯವ್ವ, ನಿನ್ ಗಂಡನ ಹೆಸರು ನೀನಟ್ ಹೇಳ.
ಹಾ, ಅವಳ ಜವಳ ಕೆರಿ, ಕೆರೆ ಮೂರ್ಗೆರಿ. ಅವಳ ಜವಳ ಕೆರಿ, ಕೆರೆ ಮೂರ್ಗೆರಿ. ನನ್ನ ಗಂಡನ ಹೆಸರು ಕೇಳ್ದಾಕಿ ತೆಲ್ಯಾನ್ ತುಪ್ಳ ತೆರಿ. ನನ್ನ ಗಂಡನ ಹೆಸರು ಬಸವರಾಜ್, ಕಾನೋಜಿ ಬಸವರಾಜ್ ಮಾಮ.
ಯವ್ವ, ಎಲ್ಲಾರು ಹೋದ್ರು, ಇನ್ ನೀವಟ್ ಉಳ್ದಿರ್ ನೋಡುವ, ನೀವಟ್ ಹೋಗ್ರಿ, ನೀವಟ್ ಹೇಳ್ರಿ.
ಹಗರ್ಲೆ ಬರೋ ಮಗಲ ಬರ್ತಾಳ ಸೋಬ್ಯ.
ಅಯ್ಯಯ್ಯವ್ವ, ಕುಚು ಕುಚು ರಾಜ.
ಏಟ್ ಹೇಳುವ ನಿನ್ ಗಂಡನ? ಬ್ಯಾಕ್ ಬಂತುಷ, ಬ್ಯಾಕ್ ಬಂತುಷ, ನನ್ನ ಗಂಡನ ಹೆಸರು ಬಶ.
ಅಯ್ಯ ನನ್ನ ಸುಬ್ಬಿ, ಕುಚ್ಚು ಕುಚ್ಚು ಕುಚ್ಚು.
ಬಿಡ್ರಿ, ಅಲ್ಲಿ ಮಂದಿ ಅದಾರ್ರಿ. ಬಿಡ್ರಿ, ಮಂದ್ಯಾಗ ಹಂಗ ಮಾಡ್ಬೇಡ್ರಿ.
ಯವ್ವ, ಇಟ್ಟು ದೊಡ್ಡ ಕುಬ್ಸ ಮಾಡ್ಯಾರು, ಸಿಂಧಿ ಅರ್ಬಿ ಅಂತ ಅದ ಜಂಪರ್ ಕೊಟ್ಟಾರು.
ಅಯ್ಯ, ಇದನ್ ಬಿಡ. ಅನ್ನ ಅಡಿಗೆ ಮಾಡ್ಯಾರು, ಅನ್ನಕ್ ಉಪ್ಪಿಲ್ಲ, ಹುಗ್ಗಿಗ್ ಬ್ಯಾಲಿಲ್ಲ, ಸಾರಿಗೆ ಕಾರಿಲ್ಲ. ಮಂದಿ ಫಂಕ್ಷನ್ ಕಿದ್ನ ಮಾಡಕ್ ಬರ್ತೀರಿ ನೀವು?
ಇಲ್ವ, ನಾವು ಬ್ಯಾರೆದವ್ರ ಮಾತಾಡಕತ್ತಿದ್ವಲ್ಲ.
ಗೊತ್ತಾಯ್ತ್ ಗೊತ್ತಾಯ್ತ್, ಚೆನ್ನಾಗಿರ್, ನಡ್ರಿ ನಡ್ರಿ. ಇಲ್ಲ ಇಲ್ಲ, ಇಂಥ ಫಂಕ್ಷನ್ ನಾವ್ ಎಲ್ಲಿ ನೋಡೋಣ ಇಲ್ಲ. ಇಟ್ಟು ದೊಡ್ಡ ಫಂಕ್ಷನ್ ಐತಿ, ಮ್ಯಾಲ ಒಂಥರ ಒಳಗ್ ಒಂಥರ, ಗೊತ್ತಾಯ್ತ್, ಸರಿ ಸರಿ. ಬಾಯಪ್ಪ ಆಶೀರ್ವಾದ. ನಿನ್ ಮ್ಯಾಲಲ್ಲ. ಸಾಮಾನ್ಯ ಸಾಮಾನ್ಯ. ಅಲ್ಲಿ ನೋಡ್ರಿ ಅಲ್ಲಿ. ಹೇಳ. ಅವಳ ಜೋಡಿ ಮಕ್ಳಾಗ್ಲಿ, ಹೆಣ್ ಮಾತ್ರ ನನ್ನಂಗಿಲ್, ಗಂಡ್ ಮಾತ್ರ ಇವ್ನ. ಯಾಕಂದ್ರ ಇವ್ ಕುಡ್ಕದ ನನ್ ಮೊಮ್ಮಗ ಕುಡ್ಕಾರ, ಮತ್ತೆ ಯಾರು ಹೆಣ್ ಕೊಡುಲ್ಲ. ನೀ ಯಾರು ಏನ್ ಸುದ್ದಿ ತಗೋ, ನೀನು ಜಗಳ ಗಂಟಿದೀಯ. ನನ್ ಸಿಟ್ಟ ಬೇಡ, ಇಲ್ಲಿ ಮಂದ್ಯಾಗೆಲ್ಲ ನೀನ್ ಮಾನ ಹರಾಜ್ ಆಗ್ತದ ಮತ್ತ ಗೊತ್ತಾಯ್ತಡಿ, ಮನಿ ಹಿಡಿಗಪ್ಪ.
ಯಪ್ಪ ಯವ್ವ, ನೀವು ಬರ್ರಿ.
ಹೇಳಪ್ಪ ಯಾ, ನನಗೆ ಬಾಳ ಬ್ಯಾಡಪ್ಪ, ಒಂದ್ ಡಜನ್ ಮಕ್ಕಳ ಹೇಳ್ರಿ. ನೀವು ಗಂಡ ಹೆಂಡತಿ ಅಟ ಚಂದಾಗಿರಿ, ಅಟ ಸಾಕ್ ನನಗೆ.
ರೀ, ನಿಮ್ಮನ್ ಬಿಟ್ಟು ಹೊರಾಗ ಅಲ್ರಿ.
ಮತ್ ಮೇಲ ಮೇಲ ಬೆಡ್ ಹಾಕೋಣ ಅಲ್ಲ.
ನನಗೊಂದ್ ಆಸೆ ಐತ್ರಿ.
ಏನ?
ಹಸಿ ಮಾವಿನಕಾಯಿ ರೀ.
ಅಲ್ಲೇ ಅಡ್ಡಿ ಯಾಕೆ ಅವಸರ ಬರ್ತಿ? ಇಲ್ಲೇ ಐತ್ ನೋಡ್ ತಗೋ.
ಇದು ಅಟ್ಟ ಆಗುದಿಲ್ರಿ.
ನಾಳೆ ಬರುವ ಒಂದ್ ಕಿಂಡಲ್ ತಂದ್ ಸುರುತನ ಯಾರು ತಿನ್ನಂಗೆ ತಿನ್ನಂಗೆ ಅಂತ.
ಬರೀ ಹಂಗಾರ ಒಂದ್ ಸುಡುನ್ರಿ.
ಬಾಯ್.
ಅಂದದ ಬೊಂಬೆಗೆ ಗಂಧದ ಶೃಂಗಾರ, ಅಂದದ ಬೊಂಬೆಗೆ ಗಂಧದ ಶೃಂಗಾರ, ಚಂದದ ಬೊಂಬೆಗೆ ಹೂವಿನ ವೈಯಾರ, ಬಂಗಾರಕ್ಕೆ ಬಂಗಾರದ ಒಡವೆ ಯಾಕೆ ಹೇಳಿ ತಂದ, ಹೂವಿಗೆ ಹೂವಿನ ಅಲಂಕಾರ ಯಾಕೆ ತಂದ, ನಿನ್ನ ನಗುವೆ ಬಂಗಾರ.
ಈ ಸರ ಡೆಲಿವರಿ ಆಕೈತೆ ಅವಳ ಜೋಳಿ ಮಕ್ಳ.
ಈ ಸರ ಕುಬಸಾಗೈತೆ, ಮುಂದಿನ ಸಲ ಡೆಲಿವರಿನ ಆಕೈತೆ.